ಅದು ಮಳೆಗಾಲವಾಗಿತ್ತು. ಬೆಳಗ್ಗೆನೆ ಮೋಡ ಮುಚ್ಕೊಂಡಿತ್ತು ಮತ್ತೆ ಜೋರಾಗಿ ಗಾಳಿ ಬೇರೆ ಬರ್ತಾ ಇತ್ತು.
ಅರೆ ವಾ, ಮಳೆ ಬರೋ ಹಾಗಿದೆ, ಇನ್ನು ಗಮ್ಮತ್ತಾಗುತ್ತೆ.
ರಾಮು ಆನೆ, ನರಿ, ತೋಳ, ಮೋಂಟು ಕೋತಿ, ಕಾಲು ಕರಡಿ, ಝೇಬ್ರಾ ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ಆಗ ಸಡನ್ ಆಗಿ ಜೋರ್ ಮಳೆ ಬರಕ್ಕೆ ಶುರು ಆಗತ್ತೆ. ನೀರು ಎಷ್ಟು ತಣ್ಣಗಿದೆ ಅಲ್ವಾ? ಎಲ್ಲ ಜಂತುಗಳು ಮಳೆಯನ್ನು ತುಂಬಾನೇ ಎಂಜಾಯ್ ಮಾಡ್ತಿರ್ತವೆ. ಇನ್ನೊಂದು ಕಡೆ ಪಕ್ಷಿಗಳು ಪಾಪ ತುಂಬಾ ಕಷ್ಟ ಪಡ್ತಿರ್ತವೆ. ಟೀನು ಪಕ್ಷಿ ಅದರ ಗೂಡಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಿರುತ್ತೆ. ಆಗ ಅದರ ಗೂಡಲ್ಲಿ ನೀರ್ ತುಂಬಕ್ ಶುರು ಆಗತ್ತೆ. ಅರೆ ಅರೆ, ಬೆಳಗ್ ಬೆಳಗ್ಗೆ ಇಷ್ಟು ನೀರು ಎಲ್ಲಿಂದ ಬಂತು? ಅವರಿಬ್ರು ಎದ್ದು ನೋಡ್ತಾರೆ. ನೋಡಿದ್ರೆ ಮಳೆ ಬರ್ತಿರುತ್ತೆ. ಓಫ್, ಇಷ್ಟು ಜೋರಾಗಿ ಮಳೆ ಬರ್ತಿದ್ಯಾ? ನನ್ನ ಗೂಡಲ್ಲಿ ನೀರು ಬೇರೆ ತುಂಬಾ ಬೇಗ ತುಂಬ್ತಾ ಇದೆ. ಎದ್ದೋಳು ಮುನ್ನ. ಅವರಿಬ್ರು ಪಾಪ ಅವರ ಗೂಡಿನಿಂದ ಆಚೆ ಬಂದು ಮರದ ಒಂದು ದೊಡ್ಡ ಕೊಂಬಿನ ಕೆಳಗಡೆ ಕುತ್ಕೋತಾರೆ. ಇನ್ನೊಂದ್ ಕಡೆ ಚಿಂಕಿ ಮೇನನ ಪರಿಸ್ಥಿತಿ ಕೂಡ ಇದೇ ಆಗಿತ್ತು. ಅದರ ಗೂಡು ದೊಡ್ಡದಾಗಿರುತ್ತೆ ಮತ್ತೆ ಅದರಲ್ಲಿ ನೀರು ಬೇಗ ತುಂಬುತ್ತಾ ಇರುತ್ತೆ. ಅರೆ ಅರೆ ಚಿಂಕಿ ಅಪ್ಪ, ಬೇಗ ಬನ್ನಿ, ಆಚೆ ಹೋಗ್ಬಿಡೋಣ, ನಮ್ಮ ಗೂಡು ಕೆಳಗಡೆ ಬೀಳೋ ತರ ಇದೆ. ಅವರು ಆಚೆ ಬರ್ತಿದ್ದಂಗ್ಲೇ ಅವರ ಗೂಡು ಅವರ ಕಣ್ಣು ಮುಂದೆನೆ ಕೆಳಗಡೆ ಬಿದ್ದೋಗುತ್ತೆ. ಅಯ್ಯೋ ದೇವ್ರೆ! ಈ ರೀತಿ ಮಳೆ ಬರ್ತಿದ್ದಾಗಲ್ಲ ಪಾಪ ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಸಾಯಂಕಾಲ ವಾತಾವರಣ ಸ್ವಲ್ಪ ಸರಿಯಾದ ನಂತರ ಎಲ್ಲರೂ ಶೇರ್ಖಾನ್ ಹತ್ರ ಬರ್ತಾರೆ. ಶೇರ್ಖಾನ್, ಈ ಮಳೆಗಾಲದಿಂದ ಪಕ್ಷಿಗಳೆಲ್ಲ ತುಂಬಾನೇ ಕಷ್ಟ ಪಡ್ತಿದೀವಿ. ನೀವು ನಮಗೋಸ್ಕರ ಏನಾದ್ರೂ ಮಾಡ್ಲೇಬೇಕು.
ನಾನು ಹೇಗೆ ಮಳೆ ಜೊತೆ ಹೋರಾಡ್ಲಿ ಹೇಳೋ? ಮಳೆ ನೈಸರ್ಗಿಕ, ನಾನದನ್ನು ತಡೆಯುವ ಹಾಗಿಲ್ಲ, ಅದರ ಜೊತೆ ಹೋರಾಡುವ ಹಾಗೆ ಕೂಡ ಇಲ್ಲ.
ಆಗ ಮೋಂಟು ಕೋತಿ ಹೇಳ್ತಾನೆ,
ನೀವು ರಾಜ ಅಂತ ಸಿಂಹನನ್ನು ಸೆಲೆಕ್ಟ್ ಮಾಡಿರ್ಬೋದು, ಆದ್ರೆ ನಾನು ಅಲ್ಲಿದ್ದಿದ್ರೆ ನಿಮ್ಮ ಸಮಸ್ಯೆನ ಸಾಲ್ವ್ ಮಾಡ್ತಾ ಇದ್ದೆ ಗೊತ್ತಾ?
ಅದನ್ನ ಕೇಳಿಸ್ಕೊಂಡಿದ ತಕ್ಷಣ ಜಂತುಗಳು ಮತ್ತು ಪಕ್ಷಿಗಳು ಕೋತಿನ ತುಂಬಾ ಕೋಪದಿಂದ ನೋಡ್ತಾರೆ. ಮತ್ತೆ ಮೋಡ ಮುಚ್ಕೊಳ್ಳುತ್ತೆ. ಆಗ ಎಲ್ಲರೂ ಅವರವರ ಮನೆಗಳಿಗೆ ಹೋಗ್ತಾರೆ. ಶೇರ್ ಖಾನ್ ಮಳೆಯಲ್ಲೇ ನಡ್ಕೋತಾ ಯೋಚನೆ ಮಾಡ್ಕೋತಾ ಹೋಗ್ತಾ ಇರ್ತಾನೆ. ಆಗ ಸಡನ್ ಆಗಿ ಕಾಡೊಳಗಡೆ ಒಂದು ಟ್ರಕ್ ಬರುತ್ತೆ. ಆ ಟ್ರಕ್ಕಿಂದ ಒಂದು ಬೇಟೆಗಾರ ಇಳಿತಾನೆ.
ಓಹೋ, ಇವತ್ತಂತೂ ಗಮ್ಮತ್ತಾಯ್ತು. ಒಂದು ಟ್ರಕ್ ಲೂಟಿದ್ದೀನಿ. ಇದರಲ್ಲಿ ಒಳ್ಳೆ ಒಳ್ಳೆ ಐಟಮ್ ಇರುತ್ತೆ ಬಿಡು. ಇದನ್ನು ಸೆಲ್ ಮಾಡಿ ದುಡ್ಡು ಮಾಡ್ತೇನೆ ನಾನು. ಮೊದಲು ಬೇಟೆಯಾಡಿ ಹೊಟ್ಟೆಗೇನಾದ್ರೂ ನೋಡ್ತೀನಿ. ಇವನು ಬೇಟೆಯಾಡಕ್ ಬಂದಿದ್ದಾನೆ. ನಾನು ಇವನನ್ನ ನಮ್ಮ ಪ್ರಾಣಿಗಳಿಗೆ ಸಮಸ್ಯೆ ಆಗಕ್ ಬಿಡಲ್ಲ.
ಆಗ ಶೇರ್ ಖಾನ್ ಅವನನ್ನ ಅಟ್ಯಾಕ್ ಮಾಡ್ತಾನೆ ಮತ್ತೆ ಅವನ್ನ ಕೊಂದ್ಬಿಡ್ತಾನೆ. ಮತ್ತೆ ಹೊಟ್ಟೆ ತುಂಬಾ ಅವನ ಮಾಂಸವನ್ನು ತಿಂದು ಅಲ್ಲಿಂದ ಅವನು ಹೋಗ್ಬಿಡ್ತಾನೆ.
ಆಗ ಮೋಂಟು ಕೋತಿ ಅಲ್ಲಿಗೆ ಬರ್ತಾನೆ.
ಅರೆರೆ, ಇದು ಟ್ರಕ್ ಅಲ್ವಾ? ಇದು ಇಲ್ಲೇನ್ ಮಾಡ್ತಾ ಇದೆ?
ಹಂಗಂತ ಯೋಚನೆ ಮಾಡಿ ಅವನು ಟ್ರಕ್ ಒಳಗಡೆ ಜಂಪ್ ಮಾಡ್ತಾನೆ. ಅಲ್ಲಿ ಇರುವ ಎಲ್ಲಾ ಛತ್ರಿಗಳನ್ನು ನೋಡಿ ಅವನು ತುಂಬಾನೇ ಸಂತೋಷ ಪಡ್ತಾನೆ. ಅವನು ಅದ್ರಲ್ಲಿರುವ ಒಂದು ಛತ್ರಿಯನ್ನು ಎತ್ಕೊಂಡು ಕಾಡಿನ ಕಡೆಗೆ ಹೋಗ್ತಾನೆ. ಜೋರಾಗಿ ಮಳೆ ಬರ್ತಿರುತ್ತೆ. ಜಂತುಗಳೆಲ್ಲ ಪಾಪ ತುಂಬಾನೇ ಕಷ್ಟ ಪಡ್ತಿರ್ತವೆ. ಸ್ವಲ್ಪ ಪಕ್ಷಿಗಳು ಟೀನು ಪಕ್ಷಿಯ ಮನೆಯ ಬಳಿ ಇರುತ್ತವೆ.
ಟೀನು ಅಕ್ಕ, ನಿನ್ನ ಗೂಡಲ್ಲಿ ನೀರು ತುಂಬಿದೆ, ಬೀಳಕ್ಕಿದೆ ಇದು, ಇದ್ರಿಂದ ಹೊರಗ್ ಬಾ.
ಇಲ್ಲ, ನಾನ್ ಈ ಮನೆಯಿಂದ ಆಚೆ ಬರಲ್ಲ. ನಾನ್ ಆಚೆ ಬಂದ್ರೆ ನನ್ ಮನೆ ಕೆಳಗಡೆ ಬಿದ್ದೋಗುತ್ತೆ. ಮೋಂಟು ಕೋತಿ ತಕ್ಷಣ ಅಲ್ಲಿಗೆ ಬಂದು ಹೀಗಂತಾನೆ.
ಟೆನ್ಷನ್ ಮಾಡ್ಕೊಳ್ಬೇಕಂತ ಇಲ್ಲ ನೀವು, ನಾನ್ ಬಂದಿದ್ದೀನಿ ಈಗ. ಈ ಮಳೆ ನಮ್ಮ ಕಾಡಿನ ಪಕ್ಷಿಗಳಿಗೆ ಏನು ಮಾಡಕ್ಕಾಗಲ್ಲ.
ಮೋಂಟು ಕೋತಿ ಛತ್ರಿನ ಓಪನ್ ಮಾಡಿ ಟೀನು ಪಕ್ಷಿ ಮನೆಯೊಳಗಡೆ ನೀರ್ ಬೀಳ್ದೇ ಇರೋಂಗೆ ಇಡ್ತಾನೆ. ಈಗ ಆ ಗೂಡೊಳಗಡೆ ನೀರು ತುಂಬುತ್ತಾ ಇಲ್ಲ. ಅದು ಮಾತ್ರ ಅಲ್ಲ, ಗೂಡಲ್ಲಿರುವ ನೀರು ಕೂಡ ಆಚೆ ಹೋಗ್ಬಿಡುತ್ತೆ. ಅದನ್ ನೋಡಿ ಎಲ್ಲರೂ ಸಂತೋಷ ಪಡ್ತಾರೆ. ಅರೆ ವಾ ಮೋಂಟು ಅಣ್ಣ, ಏನಿದು ಮಾಯಾ ವಸ್ತು ಒಂದು ತಂದಿದ್ಯಾ? ಇದು ಮಳೆಯ ನೀರನ್ನು ಪೂರ್ತಿಯಾಗಿ ತಡೆದು ಬಿಡ್ತು.
ಇದನ್ನ ಛತ್ರಿ ಅಂತ ಹೇಳ್ತಾರೆ. ಈ ಜಾದೂ ನಾನು ನಮ್ಮ ಕಾಡಿನ ಪಕ್ಷಿಗಳನ್ನ ಕಾಪಾಡೋಕಂತ ಮಾಡಿರೋದು. ನಾನು ಡೈಲಿ ನನ್ನ ಜಾದೂಯಿಂದ ಒಂದು ಛತ್ರಿ ತರ್ತೀನಿ. ಒಂದೊಂದೇ ಮಾಡಿ ಎಲ್ಲ ಪಕ್ಷಿಗಳಿಗೂ ಇದನ್ನ ಕೊಡ್ತೀನಿ ನಾನು.
ಮೋಂಟು, ನಾವು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ವಿ. ನೀನಂತೂ ಒಳ್ಳೆ ಸೊಲ್ಯೂಷನ್ ಕೊಟ್ಟಿದ್ಯಾ. ಈಗಂತೂ ನಾವು ನಿನ್ನನ್ನ ರಾಜ ಅಂತ ಕರಿಬೇಕಷ್ಟೇ.
ಮೋಂಟು ಮಂಗ ಜಿಂದಾಬಾದ್.
ಮೋಂಟು ಮಂಗ ಜಿಂದಾಬಾದ್.
ಆಗ ಶೇರ್ ಖಾನ್ ಅಲ್ಲಿಗೆ ಬರ್ತಾನೆ.
ಇದೆಲ್ಲ ಏನಾಗ್ತಾ ಇದೆ? ಶೇರ್ಖಾನ್ ನೋಡಿ, ಮೋಂಟು ಅವನ ಜಾದುವಿಂದ ಹೇಗೆ ನಮ್ಮನ್ನೆಲ್ಲ ಕಾಪಾಡಿದಾನೆ, ಮತ್ತೆ ನಮ್ಮ ಟೆನ್ಷನ್ ಕಮ್ಮಿ ಮಾಡ್ದ. ನೀವಂತೂ ಹೀಗ್ ಮಾಡಕ್ ಆಲೋಚನೆನೇ ಇಲ್ಲ. ಜಾದುವಿಂದ ಛತ್ರಿ ಮಾಡಿದ್ಯಾ?
ಶೇರ್ ಖಾನ್ಗೆ ಛತ್ರಿ ನೋಡಿದ ತಕ್ಷಣ ಅವನಿಗೆ ಚೆನ್ನಾಗ್ ಅರ್ಥ ಆಗುತ್ತೆ ಮೋಂಟು ಕೋತಿ ಜಂತುಗಳ್ನ ಮೋಸ ಮಾಡ್ತಿದ್ದಾನಂತ. ಆದ್ರೆ ಅದ್ರಿಂದ ಪಕ್ಷಿಗಳ ಕಷ್ಟ ದೂರ ಆಗುತ್ತಲ್ವಾ? ಅದಕ್ಕೆ ಶೇರ್ ಖಾನ್ ಏನೂ ಹೇಳೋದಿಲ್ಲ. ಅವಾಗಿಂದ ಎಲ್ಲ ಜಂತುಗಳು ಅವನಿಗೆ ಸೇವೆ ಮಾಡೋದಕ್ಕೆ ಶುರು ಮಾಡ್ತಾರೆ. ದಿನ ಪೂರ್ತಿ ಅವನಿಗೆ ಸೇವೆ ಮಾಡ್ತಾರೆ. ಸಾಯಂಕಾಲ ಆಗಿದ ತಕ್ಷಣ ಎಲ್ಲಾ ಜಂತುಗಳು ಮೋಂಟು ಕೋತಿ ಹತ್ರ ಬರ್ತವೆ. ಮೋಂಟು ಕೋತಿ, ಇವತ್ತು ಮಾಯ ಛತ್ರಿಯನ್ನು ನೀನು ತಯಾರಿಸಿದಾಗ ನನ್ನ ಗೂಡತ್ರ ಬಂದು ನೀನಿಡ್ಬೇಕು. ಯಾಕಂದ್ರೆ ನನ್ನ ಗೂಡು ತುಂಬಾನೇ ನಾಶ ಆಗ್ತಾ ಇದೆ.
ಸರಿ ಮೈನಾ, ಸಂಜೆ ಒಳಗೆ ನಿನಗೆ ಛತ್ರಿ ಕೊಡ್ತೀನಿ ನಾನು.
ರಾತ್ರಿ ಕರೆಕ್ಟಾಗಿ 12 ಗಂಟೆಗೆ ಕೋತಿ ಮತ್ತೆ ಆ ಟ್ರಕ್ ಹತ್ರ ಹೋಗುತ್ತೆ. ಆಮೇಲೆ ಅಲ್ಲಿಂದ ಒಂದು ಛತ್ರಿ ಎತ್ಕೊಂಡ್ ಬರುತ್ತೆ. ಬೆಳಗಾಗಿದ ತಕ್ಷಣ ಮತ್ತೆ ಮಳೆ ಶುರು ಆಗತ್ತೆ. ತಕ್ಷಣ ಕೋತಿ ಛತ್ರಿ ಎತ್ಕೊಂಡೋಗಿ ಆ ಛತ್ರಿನ ಮೇನ ಗೂಡಿನ ಮೇಲೆ ಇಡ್ತಾನೆ. ಮೋಂಟು ಕೋತಿ ರಾಜಕ್ಕೆ ಜೈ ಹೋ, ಮೋಂಟು ಕೋತಿ ರಾಜಾಗೆ ಜೈ ಹೋ, ಮೋಂಟು ಕೋತಿ ರಾಜಾಗೆ ಜೈ ಹೋ,
ಮೋಂಟುಗೆ ಜೈ ಜೈ ಜೈ.
ಶೇರ್ಖಾನ್ ಅಲ್ಲೇ ನಿಂತ್ಕೊಂಡು ನಡೀತಿರೋದನ್ನೆಲ್ಲ ನೋಡ್ತಾ ಇರ್ತಾನೆ.
ಎಷ್ಟು ಪಕ್ಷಿಗಳು ಸಮಸ್ಯೆಯಲ್ಲಿವೆ, ಮತ್ತೆ ಇವನು ಒಂದೊಂದೇ ಛತ್ರಿ ತರ್ತಾ ಇದ್ದಾನಲ್ವಾ? ಮತ್ತೆ ನೋಡ್ಬೇಕು ಯಾವ ಜಾದು ಮಾಡ್ತಿದ್ದಾನ ಇವನು ಅಂತ.
ಆ ದಿನ ರಾತ್ರಿ ಶೇರ್ಖಾನ್ ಮೋಂಟು ಹಿಂದ್ಗಡೆನೆ ಹೋಗ್ತಾನೆ. ಆಮೇಲೆ ಅವ್ನ್ ಗೊತ್ತಾಗತ್ತೆ ಅವನು ಆ ಟ್ರಕ್ಕಿಂದ ಛತ್ರಿಗಳನ್ನ ಎತ್ಕೊಂಡು ಬರ್ತಿದ್ದಾನೆ ಅಂತ. ಅದನ್ ನೋಡಿ ಶೇರ್ಖಾನ್ ಮನ್ಸಲ್ಲೇ ನಗ್ತಾನೆ. ಮಾರನೇ ದಿನ ಜೋರ್ ಮಳೆಯಲ್ಲಿ ಮತ್ತೆ ಕೋತಿ ಒಂದು ಛತ್ರಿಯನ್ನು ಹಿಡ್ಕೊಂಡು ನಿಂತಿರುತ್ತೆ. ಅದರ ಮುಂದೆ ಎಲ್ಲ ಜಂತುಗಳು ಪಕ್ಷಿಗಳು ಇರ್ತವೆ.
ಇದು ನನ್ನ ಮ್ಯಾಜಿಕ್ಕು. ಇವತ್ತು ನಾನು ಒಂದು ಪಕ್ಷಿಯ ಸಮಸ್ಯೆ ಸಾಲ್ವ್ ಮಾಡ್ತೀನಿ.
ಮೋಂಟು ಕೋತಿ ಮಹಾರಾಜ್, ನನಗೆ ಈ ಛತ್ರಿ ಕೊಡ್ತೀರಾ? ಅದೇ ಸಮಯದಲ್ಲಿ ರಾಜ ಅಲ್ಲಿಗೆ ಬರ್ತಾನೆ.
ಇವತ್ತು ಒಂದು ಪಕ್ಷಿಗೆ ಮಾತ್ರ ಅಲ್ಲ, ಕಾಡಲ್ಲಿರೋ ಎಲ್ಲ ಪಕ್ಷಿಗಳಿಗೂ ಕೂಡ ಎಲ್ಲ ಛತ್ರಿ ಇವತ್ತೇ ನಾನು ಹಾಕಿಸ್ತೀನಿ. ಶೇರ್ಖಾನ್, ನೀವು ಕೂಡ ಈಗ ಜಾದು ಕಲ್ತ್ಕೊಂಡ್ ಬಂದ್ರಾ? ರಾಮು, ಮುಂದೆ ಬಾ. ಕೆಲವು ದಿನದ ಹಿಂದೆ ಒಬ್ಬ ಡಾಕು ನಮ್ಮ ಕಾಡಿಗೆ ಬಂದಿದ್ದ. ಅವನು ನಮ್ಮ ಪ್ರಾಣಿಗಳನ್ನ ಬೇಟೆಯಾಡಕ್ಕಂತ ಹೊರಟ. ಆಗ್ಲೇ ಅವನ ನಾನು ಹೊಡೆದಾಕದೆ, ಮತ್ತಲ್ಲಿಂದ ಹೋದೆ. ನನಗೆ ಗೊತ್ತಿರಲಿಲ್ಲ ಆ ಟ್ರಕ್ ಛತ್ರಿಯಿಂದ ತುಂಬಿದೆ ಅಂತ. ಮತ್ತೆ ಈ ಮಂಗ ಹೋಗಿ ಒಂದು ಛತ್ರಿನ ತಕೊಂಬಂದು ಟೀನುನ ಗೂಡ್ ಮೇಲೆ ಇಟ್ಬಿಟ್ಟ. ಮತ್ತೆ ಸುಳ್ಳು ಹೇಳ್ದ, ಇದು ಅವನ ಮಾಂತ್ರಿಕ ಜಾಲ ಅಂತ. ಆದ್ರಿಂದ ನೀವು ಇವನನ್ನ ಹೊಗಳಕ್ ಸ್ಟಾರ್ಟ್ ಮಾಡಿದ್ರಿ.
ಮೋಂಟು, ನಿನಗೆ ಬೇಕಿದ್ರೆ ಎಲ್ಲರಿಗೂ ಛತ್ರಿ ಕೊಟ್ಟು ಎಲ್ಲರ ಸಮಸ್ಯೆ ಸಾಲ್ವ್ ಮಾಡ್ಬೋದಿತ್ತಲ್ಲ. ಆದ್ರೆ ನೀನ್ ನಮಗೆ ಎಲ್ಲ ಫೂಲ್ ಮಾಡ್ದೆ. ಇದಕ್ಕಂತೂ ಸರಿಯಾಗಿ ನಿನಗೆ ಪನಿಷ್ಮೆಂಟ್ ಸಿಗ್ಲೇಬೇಕು.
ಬೇಡು.
ಒಂದ್ ಕಡೆ ಕಾಲು ಕರಡಿ ಮತ್ತೆ ಇನ್ನೊಂದ್ ಕಡೆ ಜಿಂಕೆ ಇಬ್ರು ಕೋತಿಯನ್ನ ಹಿಡ್ಕೊಂಡಿರ್ತಾರೆ. ಆಗ ಅವರ ಮುಂದೆಯಿಂದ ಒಂದು ಗೆಂಡ ಮೃಗ ಜೋರಾಗಿ ಓಡ್ ಬಂದು ಕೋತಿಯನ್ನು ಗುದ್ದುಬಿಡುತ್ತೆ. ಪಾಪ ಕೋತಿ ದೂರ ಹೋಗಿ ಬೀಳುತ್ತೆ. ಆಮೇಲೆ ಶೇರ್ ಖಾನ್ ಎಲ್ಲ ಪಕ್ಷಿಗಳ ಗೂಡಿನ ಮೇಲೆ ಛತ್ರಿಗಳನ್ನ ಇಡಿಸ್ತಾನೆ. ಆ ಮಳೆಯ ವಾತಾವರಣವನ್ನು ಈಗ ಪಕ್ಷಿಗಳು ಕೂಡ ಎಂಜಾಯ್ ಮಾಡ್ತಿದ್ವು ಮತ್ತೆ ಅವರ ಕಷ್ಟಗಳು ದೂರ ಆಗ್ಬಿಡುತ್ತೆ.